ಇದೀಗ ಒಂದಡೆಯಲ್ಲಿ 6 ಜಟ್ಟಿಗೆಗಳನ್ನೊಳಗೊಂಡಿರುವಂತಹ BARGI ತಂಡ, ಇನ್ನೊಂದಡಿಯಲ್ಲಿ 3 ಅಡಿಕೆ ಮರಗಳನ್ನ ಒಳಗೊಂಡಿರುವಂತಹ UPPINA PATTANA ತಂಡ ಇನ್ನೊಂದಡಿಯಲ್ಲಿ. ಎಸ್, ಈ ಮೂಲಕ ಸರ್ವಿಸ್ ಅನ್ನ UPPINA PATTANA ತಂಡಕ್ಕೆ ಬಿಟ್ಟುಕೊಟ್ಟಿದೆ, ದಾನವಾಗಿ ಕೊಟ್ಟಿದೆ. ಇದೀಗ ಪಂದ್ಯ ಪ್ರಾರಂಭ. ಇದೊಂದು ಪಂದ್ಯ ವಾಲಿಬಾಲ್ ಪ್ರಿಯರ ಕಣ್ಣಿಗೆ ಹಬ್ಬವೋ ಹಬ್ಬ. ಪ್ರಥಮವಾಗಿ ಬಾ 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 ಹೊಡೆತಗಾರಿಕೆಯಲ್ಲಿ ಯಶಸ್ಸನ್ನ ಕಂಡುಕೊಂಡಿರುವಂತಹ ನಂಬರ್ 11ರ ಕಿಲಾಡಿ ಗಿರೀಶನ ಆಗಮನವಾಗಿದೆ. ಅಣ್ಣ ವಾಲಂಟಿಯರ್ಸ್ 1-0. ಎಸ್, ಅದ್ಭುತವಾದಂತಹ ತಡೆಗೋಡ. 2-0, 2-0, 2-0. ಈ ಮೂಲಕ ಮತ್ತೊಮ್ಮೆ ಎಸ್ 3-0, 3-0. ಗಿರೀಶನ ಆಗಮನವಾಗಿದೆ. ನಂಬರ್ 11ರ ಈ ಒಂದು ಉತ್ತರ ಕನ್ನಡದ ಸವ್ಯಸಾಚಿ ಆಟಗಾರರ ಪಟ್ಟಿಯಲ್ಲಿ ಹೆಸರನ್ನ ನೋಂದಾಯಿಸಿರುವಾತ ಗಿರೀಶ. ಆಹಾ, ಈ ಮೂಲಕ ಬಂಧುಗಳ ಗಮನಿಸಿ, ಒಪ್ಪಿಗೆ ಇಲ್ಲದೆ ಬಲೆಯಾಗಲಿ ಅವಲೆಯಾಗಲಿ ಸ್ಪರ್ಶಿಸುವಂತಿಲ್ಲ, ಸ್ಪರ್ಶಿಸಿದರೆ ಅತ್ಯಾಚಾರವೇ ಸರಿ. 1-3. ಆಹಾ, ಮತ್ತೆ ಮತ್ತೆ ಹೊಡೆತಗಾರಿಕೆಯಲ್ಲಿ ಈ ಭಾಗದ ದೈತ್ಯ ಪ್ರತಿಭೆ ಗಿರೀಶ. 4-1, 4-1 ನಡುವೆ ಈ ಒಂದು ಪಂದ್ಯಕೂಟ. ಆಹಾ, ಮತ್ತೆ ಮತ್ತೆ ಹೊಡೆತಗಾರಿಕೆ. 2-4 ನಡುವೆ ಈ ಒಂದು ಪಂದ್ಯಕೂಟ. 2-4. ಒಂದಡಿಯಲ್ಲಿ BARGI ತಂಡ. 2-4.
What a beautiful block! ಇದೊಂದು ಬಲಿಷ್ಠವಾದಂತಹ ಎಸಿಸಿ ಸಿಮೆಂಟ್ ನ ಮಹಾಗೋಟೆ. ಒಂದಡಿಯಲ್ಲಿ ನಂಬರ್ 9, ನಂಬರ್ 6. What a serve! S, ಈ ಮೂಲಕ ಗಗನದ ಎತ್ತರಕ್ಕೆ ದಂಡು ಅಷ್ಟೇ ಉತ್ತಮವಾಗಿ. ಎಸ್, ಮತ್ತೊಮ್ಮ ಮಗದಮ್ಮ ಹೊಡೆತಗಾರಿಕೆಯಲ್ಲಿ ಯಶಸ್ಸನ್ನ ಕಂಡುಕೊಳ್ಳುತ್ತಿರುವಂತಹ ತಂಡ. ಒಂದಡಿಯಲ್ಲಿ ಬುಸುಗುಡುತ್ತಿರುವಂತಹ ನಾಗು. ಎಸ್, ಮತ್ತೆ ಮತ್ತೆ Girish. Line number 8 ball. What a wonderful decision! ಈ ಬಾರಿ ವೇಗದೂತ ರಕ್ಕಸ ಸರ್ವಿಸ್ಗೆ ಹೆಸರುವಾಸಿಯಾಗಿರುವಂತಹ ಈ ಭಾಗದ ಕುವರ ಗಿರೀಶ. ಎಸ್, ಈತನನ್ನ ಹಿಡಿಯುವವರಾರು, ತಡೆಯುವವರಾರು? ಎಸ್, ಅಗಟಗಟ ಮತ್ತೆ ಮತ್ತೆ ಹೊಡೆತಗಾರಿಕೆ. 8-2, 8-2, 8-2, 3-8. ಕೊಂಚ ಗಲಿಬಿಲಿಯಲ್ಲಿ ನಾಗು. 3-8. What a beautiful shot by Laka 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 Laka. 9-3. ಮತ್ತೆ ಈ ಬಾರಿ ನಿಧಾನವಾಗಿ ಬಂದ ಚೆಂಡು, ಅಷ್ಟು ಉತ್ತಮವಾದಂತಹ ಹೊಡೆತಗಾರಿಕೆ. ಜಾಣ್ಮ ಬಲು ಜಾಣ್ಮನೀತ. ಎಸ್, ಇನ್ನೊಮ್ಮ ತಪ್ಪು. 10-4 ನಡುವೆ ಪಂದ್ಯ, 6 ಅಂಕದ ಮುನ್ನಡೆಯಲ್ಲಿ ಈ ಒಂದು ಪಂದ್ಯಾಟ ಸಾಗಿ ಬರ್ತಾ ಇದೆ. 10-6. ಎಸ್, ಮತ್ತೆ ಮತ್ತೆ ಹೊಡೆತಗಾರಿಕೆಯಲ್ಲಿ ಕಮಲು. ಈತನಿಗಿದೆ ವಾಲಿಬಾಲ್ ಅಮಲು. 6-5, 5-10ರ ನಡುವೆ ಈ ಒಂದು ಪಂದ್ಯ ಅರ್ಧಂಬರ್ಧ. 5-10 ಆಗಿದೆ. ನಿಧಾನಗತಿಯಲ್ಲಿ ಈ ಒಂದು ಸರ್ವಿಸ್ನ ಸೇವೆ.
ಎಸ್, ಇನ್ನೊಮ್ಮೆ ಸತ್ಯ ಒಪ್ಪಿಕೊಂಡಂತ ಭೂಪ. 6-10, 6-10 ಆಗಿದೆ. 6-10, 6-10. ಯಾರಿಗೆ ಈ ಒಂದು ಪಂದ್ಯಾವಳಿಯ ಆಪತ್ತು? 6-10. Yes, ಅಗಡ ಗಡ. What a beautiful attack by Nagu. ಮುದುಗುಡುತ್ತಿರುವಂತ ನಾಗು, ಹೆಣಬಿಚ್ಚಿರುವಂತ ನಾಗು. 11-6. ಎಸ್, ಬಹಳಷ್ಟು ಜಾಗಣ ಕಂಡು ಬರ್ತಾ ಇದೆ. 6-10. ಎಸ್, ಎಲ್ಲಿದ್ದರೂ ಕೂಡ ಹೊಡೆಯಬಲ್ಲಂತ 6 ಅಡಿಯ ಕಂಬ ಗಿರೀಶ. ದಯಮಾಡಿ ಈ ಭಾಗದಲ್ಲಿರುವಂತ ಪುಟಾಣಿ ಮಕ್ಕಳ ಈ ಒಂದು ಹೊಡೆತಗಾರನಿಂದ ತಪ್ಪಿಸಿಕೊಳ್ಳಿ. ರಕ್ಕಸವಾಗಿ ಹೊಡೆಯಬಲ್ಲಂತ ಗಿರೀಶ. ಎಸ್, ಉತ್ತಮವಾದಂತ ಹೊಡೆತಗಾರಿಕೆ. ಮತ್ತೆ ಮತ್ತೆ ಈ ಭಾಗದಲ್ಲಿ ಗುದ್ದಿನದೇ ಸದ್ದು. 7-12, 5 ಅಂಕದ ಹಿನ್ನಡೆಯಲ್ಲಿ. ಕೋರ್ಟ್ ಚೇಂಜ್. ಅದಲು ಬದಲು ಕಂಚಿನ ಕದಲು, ಯಾರ ಮಡಿಲಿಗೆ ವಿಜಯದ ಗೆಲುವು? ಬಂಧುಗಳೇ ಗಮನಿಸಿ, ಈ ಬದುಕಿನಲ್ಲಿ ತಿನ್ನಲು ಬಾರದ ಜಾಮ್ ಇದ್ದರೆ ಅದುವೇ ಟ್ರಾಫಿಕ್ ಜಾಮ್, ತಿನ್ನಲು ಬಾರದ ಸೊಪ್ಪಿದ್ದರೆ ಅದುವೇ ವಾಟ್ಸಪ್. ಅತಿ ಹೆಚ್ಚು ಆಟಗಾರರು ವಾಸಿಸುವ ಗ್ರಾಮ ಯಾವುದೆಂದರೆ ಅದುವೇ ಇನ್ಸ್ಟಾಗ್ರಾಮ. ಮಕ್ಕಳು ಅತಿ ಹೆಚ್ಚು ಓದುವ ಬುಕ್ ಯಾವುದೆಂದರೆ ಅದುವೇ ಫೇಸ್ಬುಕ್. ಎಸ್, ಹಾಗೆ ಬಂಧುಗಳೇ, ಬಹಳಷ್ಟು ಗ್ರಾಹಕರಾದಂತ ನಾವು ಬಹಳಷ್ಟು ಮೋಸಗಳನ್ನ ಹೊಂದುತ್ತಾ ಇದ್ದೇವೆ. ಕ್ರೀಮ್ ಬಿಸ್ಕೆಟ್ ನಲ್ಲಿ ಕ್ರೀಮ್ ಇರುತ್ತೆ, ಆದ್ರೆ ಟೈಗರ್ ಬಿಸ್ಕೆಟ್ ನಲ್ಲಿ ಟೈಗರೇ ಇರಲ್ಲ, ಮೈಸೂರು ಪಾಕ್ ನಲ್ಲಿ ಮೈಸೂರೇ ಇರಲ್ಲ. ಎಸ್, ಮತ್ತೆ ಪಂದ್ಯ ಪ್ರಾರಂಭಗೊಂಡಿದೆ. ಮುಂದಿನ ಪಂದ್ಯಕ್ಕಾಗಿ ಗಮನಿಸಿ, TIF versus Jadageshwara Baragadde. TIF versus Jadageshwara Baragadde ತಂಡ ದಯಮಾಡಿ ಪೂರ್ವ ಸಿದ್ಧತೆಯಲ್ಲಿರಿ. ಬರಗದ್ದೆ ವರ್ಸಸ್ TIF ಈ ಮೂಲಕ ಇನ್ನೊಂದು ಹೊಡೆತಗಾರಿಕೆ. ಬಹಳಷ್ಟು ಹೊರಭಾಗದಲ್ಲಿ ಚೆಂಡು. 14-8, ಈ ಒಂದು ಪಂದ್ಯಾವಳಿಯ ಗಂಟು 14-8 ಆಗಿದೆ. ಮತ್ತೆ ಗಗನದ ಹತ್ರ ಕ್ಯಾಚ್ ಉತ್ತಮವಾದಂತ ಚೆಂಡು. ಎಸ್, ಮತ್ತೊಂದು ಹೊಡೆತಗಾರಿಕೆ.
ಎಸ್, ಇನ್ನೊಂದು ತಪ್ಪು ಮಾಡುತ್ತಿದ್ದಾನೆ ನಮ್ಮ ಆಟಗಾರ. ಆಹಾ, what a service, what a like, ಬಹುತ್ ಬಡಿಯಾ. ನಂಬರ್ 8ರ ಭೂಪತಿ. 10-15, ಕೇವಲ 5 ಅಂಕದ ಹಿನ್ನಡೆ. ಒಂದಡಿಯಲ್ಲಿ ನಿಧಾನವಾಗಿ ಅಂಕಗಳ ಮಾಡಿಯನ್ನು ಕೊಡುತ್ತಿರುವಂತಹ ತಂಡ ಬರ್ಗಿ ತಂಡ. Yes, what a take, what a receive. ಓಹೋ, what a lucky point. ಮತ್ತೆ ಜಾರಿ ಬಿದ್ದ ಜಾಣ, ನಗುಮುಖದ ಕುವರ. 11-15ರ ನಡುವೆ ಈ ಒಂದು ಪಂದ್ಯ. 11-15 ಆಗಿದೆ. ಎಸ್, 12-15, ಮೂರಂಕದ ಹಿನ್ನಡೆಯಲ್ಲಿ, ಕೇವಲ ಕೇವಲ ಮೂರಂಕದ ಹಿನ್ನಡೆ. 12-15. Volunteers, please collect the ball. 12-15. 13-15. ಪ್ರಥಮಾರ್ಧದಲ್ಲಿ 5 ಅಂಕದ ಹಿನ್ನಡೆಯಲ್ಲಿದ್ದಂತಹ UPPINA PATTANA ತಂಡ ನಿಧಾನವಾಗಿ 2 ಅಂಕದ ಹಿನ್ನಡೆಯಲ್ಲಿ. 13-15. ಗಿರೀಶನ ಕೈಯಲ್ಲಿ ಚೆಂಡು, ಎತ್ತರಕ್ಕೆ ಬಂದಂತ ಚೆಂಡು. ಎಸ್, 16-13. ಆನೆ ಮಲಗುವ ಜಾಗದಲ್ಲಿ ಬಿದ್ದಂತ ಚೆಂಡು. ವಾ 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 ವಾ, ಬಹಳಷ್ಟು ಕುಂಬಳಕಾಯಿಗಳನ್ನ ತಿಂದು ಜಾಣ, ಬಹಳ ಜಾಣನೀತ. 14-16 ಆಗಿದೆ. 14-16. ಮತ್ತೆ ಎಸ್, ಇದೊಂದು ಚೀನಾದ ಮಹಾಗೋಡಿಗೆಂತ 6 ಅಡಿ ಅಡಿಕೆ ಮರದ ಬೇಲಿ. 15-16, ಕೇವಲ ಒಂದಂಕದ ಹಿನ್ನಡೆ. ವಾ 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 ವಾ. ಈ ಬಾರಿ ಡಬಲ್ ಆಮ್ಲೆಟ್ ಆಗಿದೆ. 17-15, 17-15, 17-15 in favour of Bargi.
18-15. ಗಮನಿಸಿ, ಮಳೆ ಇಲ್ಲ, ಬಿಸಿಲಿಲ್ಲ, ಬರೀ ಹನಿ. 18-15. Yes, what a placement. 16-18. ಶಕ್ತಿಗಿಂತ ಯುಕ್ತಿಯನ್ನ ಬಹಳಷ್ಟು ನಂಬಿದಂತ ಕಮಲು, ವಾಲಿಬಾಲ್ನ ಅಮಲು. 16-18. 16-18ರ ನಡುವೆ ಈ ಒಂದು ಪಂದ್ಯಾಕೂಟ. 16-18. 16-18. ಎಸ್, ಬಹಳಷ್ಟು. 16-18. ಹೊಡೆತ ಹೊಡೆತ ಹೊಡೆತ, ಯಾರ ಮಡಿಲಿಗೆ ಈ ಒಂದು ಅಂಕದ ಹಿಡಿತ. ಎಸ್, ವಾ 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 ವಾ. ಎಸ್, ಕೊಂಚ ಗಲಿಬಿಲಿ. ಅಕಟ ಅಕಟ ಪಂದ್ಯ. 17-18, 17-18. ಅವನಿಗೂ ಗೆಲ್ಲುವಾಸೆ, ಇವನಿಗೂ ಗೆಲ್ಲುವಾಸೆ, ನಾಳೆ ಎಲ್ಲರ ಮನೆಯಲ್ಲಿಯೂ ನೀರು ದೋಸೆ. 17-18. ಯಬ ಯಬ ಯಬ, ಒಂದಂಕದ ಹಿನ್ನಡೆ. 17-18 ಆಗಿದೆ. ವಾ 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 ವಾ. 19-17. ಮತ್ತೆ ಎಡೆ ಬಿಚ್ಚಿದಂತ ನಾಗರಾಜ ನಂಬರ್ 6. 19-17, 19-17. ಈ ಬಾರಿ ಅದಲು ಬದಲು. ಓಹೋ, 19-17. ಈ ಬಾರಿ ಮತ್ತೆ ಡಬಲ್ ಆಮ್ಲೆಟ್ ಆಗಿದೆ. In favor of Bargi. 18-19. 18-19. What a serve, what a player is. Yes! What a beautiful attack. Yes, ಈ ಬಾರಿ ಗಿರೀಶನ ಆಗಮನವಾಗಿದೆ. ಬಹಳಷ್ಟು ಎತ್ತರಕ್ಕೆ ಜಿಗಿಯಬಲ್ಲಂತ ಉತ್ತರ ಕನ್ನಡದ ಜಿಂಕೆ. ಎಸ್, ಗಿರೀಶ ಮುಟ್ಟಿದೆಲ್ಲವೂ ಚಿನ್ನ ಚಿನ್ನ ಚಿನ್ನ. 21-18. Time out. Out. ಬಿಡಿ.
ಆಹಾ, 19-21. ಯಬ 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 ಯಬ, ಈ ಒಂದು ಚಳಿಯ ನಡುಕವನ್ನ ಓಡಿಸುವಂತ ಹೊಡೆತ. 19-21, 19-21 ಆಗಿದೆ. ಇಂಥ what service. ವಾ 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 ವಾ, ಎಲ್ಲಿದ್ದರೂ ಕೂಡ ಹೊಡೆಯಬಲ್ಲಂತ ಭೂಪ ಗಿಗಿ ಗಿಗಿ ಗಿರೀಶ. ಈತನನ್ನ ಹಿಡಿಯುವವರಾರು? ಈತನ ಕುತ್ತಿಗೆಗೆ ಗಂಟೆ ಕಟ್ಟುವವರಾರು? 22-19. What a beautiful shot. 22-19. Yes, 23-19, 23-19. ಬಹಳಷ್ಟು ಎತ್ತರಕ್ಕೆ ಜಿಗಿಯಬಲ್ಲಂತ 6 ಅಡಿಯ ಗಿರೀಶ. ಈ ಒಂದು ಉತ್ತರ ಕನ್ನಡದಲ್ಲಿ ಜಿಗಿಯುವ ಪಟ್ಟಿಯಲ್ಲಿ ಎತ್ತರಕ್ಕೆ ಏರಬಲ್ಲಂತ ಆಟಗಾರ. ಈ ಬಾರಿ ಮತ್ತೆ ತಪ್ಪು, ಸಾಂಬಾರ್ಗೆ ಹಾಕ್ತಾರೆ ಸೊಪ್ಪು. ಮತ್ತೆ ಮತ್ತೆ ಕಂಡು ಬರ್ತಾ ಇದೆ ಈ ಒಂದು ಅಂಕಣದಲ್ಲಿ ತಪ್ಪು ತಪ್ಪು ತಪ್ಪು. 20-23 ಬಿಟ್ಟು. 21-23. ಬಂದ ಬಂದ ಬಂದ, ಹಿಂದೆಯೇ ಬಂದ. ಎರಡಂಕ ಎರಡಂಕ ಎರಡಂಕ. 21-23, 21-23, 21-23 ಆಗಿದೆ. ಪಂದ್ಯವಂತೂ ಬಹಳಷ್ಟು. ಎಸ್, ಈತ ಸುಲಭಕ್ಕೆ ಸಿಗುವವನಲ್ಲ. 24, 24-21. ಬಹಳಷ್ಟು ಜಾಣ್ಮೆಯನ್ನ ಕಂಡುಕೊಳ್ತಾ ಇದ್ದಾವ. ಎಸ್, 22-24. ಮತ್ತೆ ಮತ್ತೆ ತಪ್ಪು. ಬಂಡಿಯಲ್ಲಿ ಬಿಸಿ ಬಿಸಿ ಬೋಂಡ, ಗೆಲ್ಲುವುದು ಯಾವ ತಂಡ? ಆಹಾ, ಪಂದ್ಯವಿನ್ನು ಮುಗಿದಿಲ್ಲ. 22-24, 22-24. ವಾ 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 ವಾ. Hope game, but never lose your hope. Hope game. 23-24 ಆಗಿದೆ. Yes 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 yes. ಆಹಾ, ಗೆಲ್ಲಿದೆ. ಸೈ ಮೂಲಕ ಪಂದ್ಯ ಮುಕ್ತಾಯಗೊಂಡಿದೆ. ಈಗ ನಡೆಯುವ ಕದನ.